ಈಗ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಮೊನ್ನೆ ಬಂದಿದ್ರಂತೆ. ಪಾಪ 5 ವರ್ಷಕ್ಕೆ ಸತಿ ಬರ್ತಾರೆ, ನಮ್ಗೇನ್ ತಕರಾರಿಲ್ಲ. 5 ವರ್ಷಕ್ಕೆ ಬರ್ಲಿ, 5 ವರ್ಷಕ್ಕೆ ವಾಪಸ್ ಹೋಗ್ಲಿ ಅವರು. ಆದ್ರೆ ನಮ್ದು ನಿಮ್ದು ಹಂಗಲ್ಲ. ನನ್ನ ಬದುಕು ಇಲ್ಲೇ, ನನ್ನ ಪಲ್ಲಕ್ಕಿನೂ ಇಲ್ಲೇ, ನನ್ನ ಹೆಣನೂ ಇಲ್ಲೇ. ಇದನ್ನು ಮಾತ್ರ ತಾವು ಗಮನದಲ್ಲಿಟ್ಕೊಳ್ಳಿ. ಇವತ್ತು ಇಷ್ಟು ಜನ ತಾಯಿಂದಿರು ಬಂದಿದ್ದೀರಲ್ಲಿ, ಹೆಚ್ಚು ಜನ ತಾಯಿಂದಿರು ಅಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ, ಎಲ್ಲ ಕಡೆ ತಾಯಿಂದಿರೆಲ್ಲ ಇದ್ದಾರೆ. ಈ ಎಲ್ಲ ತಾಯಿಂದಿರಿಗೆ ಬದುಕು ಬದಲಾವಣೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸೀಮೆ ಎಣ್ಣೆ ಬೆಲೆ ಜಾಸ್ತಿ ಆಯ್ತು, ಪೆಟ್ರೋಲ್ ಜಾಸ್ತಿ ಆಯ್ತು, ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ಡೀಸೆಲ್ ಜಾಸ್ತಿ ಆಯ್ತು, ಅಡುಗೆ ಎಣ್ಣೆ ಜಾಸ್ತಿ ಆಯ್ತು, ಎಲ್ಲ ಸೋಪು ಎಲ್ಲ ಪದಾರ್ಥಗಳು ಜಾಸ್ತಿ ಆಗೋಯ್ತು. ಏನಾರು ಮಾಡಿ ಸಹಾಯ ಮಾಡ್ಬೇಕಲ್ಲ, ಆ ದೃಷ್ಟಿಯಿಂದ ನಾನು ತೀರ್ಮಾನ ಮಾಡಿದೆ. ಈ 5 ಗ್ಯಾರಂಟಿಗಳನ್ನ ತೀರ್ಮಾನವನ್ನು ಮಾಡಿತು. 5 ಗ್ಯಾರಂಟಿಗಳನ್ನು ಇವತ್ತು ನಾನು ಉಪಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ಮೊದಲನೇ ದಿನನೇ ನಾನು ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಹೋಗಿ ಒಂದೇ ಗಂಟೆಗೆ ಈ 5 ಗ್ಯಾರಂಟಿಗಳನ್ನು ನಾವು ಈ ವರ್ಷನೇ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ 52,000 ಕೋಟಿ ರೂಪಾಯಿ ಆಗ್ತದೆ, ಅದನ್ನ ನಾವು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ವು. ಇವತ್ತು ತಾವೆಲ್ಲ ಗಮನಿಸಿದ್ದೀರಿ, ಯಾರು ನಮ್ಮ ತಾಲೂಕಿನಲ್ಲಿ 100ಕ್ಕೆ 95 ಭಾಗ ನೀವು ಯಾರು ಕೂಡ ಕರೆಂಟ್ ಅನ್ನ ಕೊಡ್ತಾ ಇಲ್ಲ. ಎಲ್ಲರಿಗೂ ಜೀರೋ ತಾನೇನೆಯ? ಬರೀ ಜೀರೋ ತಾನೇ? ಎಲ್ಲ ಬಡವರಿಗೆ ಎಲ್ಲರಿಗೂ ಸೊನ್ನೆ ಬಿಲ್ಲು, ಯಾರು ಕರೆಂಟ್ ಬರ್ತಾ ಇಲ್ಲ. ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ದಾಗ HVDS scheme ಮಾಡಿದೆ. ಎಲ್ಲರೂ ಕೂಡ ರೈತರಿಗೆ ಕರ್ಕೊಂಡು ಬಂದು ಒಂದೊಂದು ಟ್ರಾನ್ಸ್ಫಾರ್ಮರ್ಗಳನ್ನು ಕೊಟ್ಟು, ಅದು ಬಹಳ ವಿಶೇಷವಾದಂತಹ ಸ್ಕೀಮು. ಇವತ್ತು ಕೂಡ ರಾಜ್ಯದ ಯಾವ ಮೂಲೆಯಲ್ಲೂ ಇಲ್ಲ. ಬರೀ DK Suresh ಅವರ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ.